ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಮತ್ತೊಂದು ಪ್ರೀತಿ ಸ್ವಾಗತ. ಇವತ್ತಿನ ಬಂದ money plant friends friends money plant ಅಂತ ಪ್ಲಾಂಟ್ ಫ್ರೆಂಡ್ಸ್, ಇದು ಇದು ಹಚ್ಬೋದು, ಚೆನ್ನಾಗಿರುತ್ತೆ. ಇದರಲ್ಲಿ ಬರುವಂತ ಮೂರು ಪ್ರಾಬ್ಲಮ್ ಯಾವುದಪ್ಪ ಅಂದ್ರೆ ಗಿಡ ಹತ್ತು ಎಲ್ಲ ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು Money plant ಅಲ್ಲಿ ಬರ್ತಕ್ಕಂಥ ನ್ಯಾಚುರಲ್ ಯಾವಪ್ಪ ಪ್ರಾಬ್ಲಮ್ ಬರುತ್ತೆ ಅಂದ್ರೆ ಫ್ರೆಂಡ್ಸ್, ಮೂರು ಪ್ರಾಬ್ಲಮ್ ಬರುತ್ತೆ. ಇದರಲ್ಲಿ ಎಲೆ ಉದುರುತ್ತೆ ಒಂದು ಪ್ರಾಬ್ಲಮ್ ಆದರೆ ಫ್ರೆಂಡ್ಸ್, ಅದಕ್ಕಾಗಿ ಎರಡನೇ ಪ್ರಾಬ್ಲಮ್ ಫ್ರೆಂಡ್ಸ್, ಇದು ಎಲೆಯ ಅರಿಶಿನ ಬಣ್ಣಕ್ಕೆ ತಿರುಗುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಫ್ರೆಂಡ್ಸ್, ಸನ್ಲೈಟ್ ಅನ್ನು ಕಮ್ಮಿ ಬರುತ್ತಲ್ವ, ಅದಕ್ಕಿಂತ ಜಾಗದಲ್ಲಿ ನೀವು ಇಡಿ. ಅಲ್ಲಲ್ಲಿ ಅಲ್ಲಲ್ಲಿ ಕಿಡಿ ಇದು ಇದ್ದರೆ ಕೂಡ ನಿಮಗೆ ನಿಮ್ಮ ಮನೆಯಲ್ಲಿ ನೀಮ್ ಆಯಿಲ್ ಇದ್ದರೆ ಕೂಡ ಹೊಡಿಬಹುದು. ಯಾವುದಾದ್ರೂ ನಿಮ್ಮಲ್ಲಿ ಔಷಧಿ ಇದ್ದರೂ ಅದನ್ನು ಫವಾರಣೆ ಮಾಡ್ಬೋದು. ನೀಮ್ ಆಯಿಲ್ ಬಳಸಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಏನಾದರೂ ನಿಮಗೆ ವಿಡಿಯೋ ಬೇಕಾದರೆ ನೀವು ಕಮೆಂಟ್ ಮಾಡು, ನಾನು ಮಾಡಿ ಹಾಕ್ತೀನಿ ವಿಡಿಯೋ. ಹಾಗೆ ಫ್ರೆಂಡ್ಸ್, ಹಾಗೆ ವಿಡಿಯೋ ಹೇಗೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋ ಸಿಗೋಣ ಫ್ರೆಂಡ್ಸ್. ಎಲ್ಲ ಶುಭರಾತ್ರಿ, ಶುಭೋದಯ. ಎಲ್ಲರಿಗೆ ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು.